ಚೀನ್ ಟಪಾಕ್ ಡಮ್ ಡಮ್.
ಹಾಯ್, ಸೊ ಫೈನಲಿ ಇವತ್ತು ರೆಸಿಪಿ ಮಾಡೋಕ್ಕೆ ಮುಹೂರ್ತನ ಇಟ್ಟಿದ್ದೀನಿ. ತುಂಬ ದಿನ ಆಯಿತು ಕೇಳಿದ್ರಿ, ಮಾಡಿರಲಿಲ್ಲ, ಬಟ್ ಇವಾಗ ರೆಸಿಪಿ ಮಾಡ್ತಾಯಿದ್ದೀನಿ. ಇದಕ್ಕೆ ಫಸ್ಟು ನಾವು ಪುಡಿ ರುಬ್ಕೋಬೇಕು, ಆಮೇಲೆ ರಸನ ಮಾಡಬೇಕು. ಸೊ ಎರಡೂ ನಾನು ಇದೇ ವಿಡಿಯೋಲಿ ತೋರಿಸ್ಕೊಡ್ತೀನಿ ಕ್ವಿಕ್ಕಾಗಿ, ತುಂಬ ಈಸಿ, ಟಕ ಟಕ ಅಂತ ಮಾಡ್ಬೋದು. ಸೊ ಇವಾಗ ಪುಡಿ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ಹೇಳಿ ಹೇಳ್ಬಿಡ್ತೀನಿ, ನೀವು ನೋಟ್ ಡೌನ್ ಮಾಡ್ಕೊಳ್ಳಿ, ರೆಡಿ ಮಾಡ್ಕೊಳ್ಳಿ. ಸೊ ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ಸಖತ್ತಾಗಿ ಮಾಡ್ಬೋದು. ಏನೇನು ಗೊತ್ತಾ, ಇದು ಎರಡು ಚಮಚ ಜೀರಿಗೆ ತೊಗೊಂಡಿದ್ದೀನಿ, ಒಂದಿಡಿ ಕರಿಬೇವು ತೊಗೊಂಡಿದ್ದೀನಿ, ಒಂದು ಚಮಚ ಮೆಂತ್ಯ, ಎರಡು ಚಮಚ ಧನಿಯಾ, ಒಂದು ಚಮಚ ಸಾಸಿವೆ, ಹಾಗೆಯೇ ಬಾಡಿಗೆ ಮೆಣಸಿನ್ಕಾಯಿ ಒಂದು ಹದಿನೈದು, ಗುಂಟೂರು ಮೆಣಸಿನ್ಕಾಯಿ. ನಿಮಗೆ ಖಾರ ಎಷ್ಟು ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಖಾರ ಬೇಡ ಅಂತ ಹೇಳಿದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ಬೇಕೋ ಖಾರನ ಆ್ಯಡ್ ಮಾಡ್ಕೋಬೋದು. ಇದಿಷ್ಟಿದ್ರೆ ಸಾಕು, ರಸಂ ಪುಡಿ ಹಿಂಗಂದು ಹಿಂಗೆ ಹೋಗಿ ಬರೋಷ್ಟೊತ್ತಿಗೆ ರೆಡಿ ಆಯ್ತದೆ. ಬಟ್ ಸ್ವಲ್ಪ ಕೆಲಸ ಇದೆ, ಬನ್ನಿ ಮಾಡೋಣ. ಇವಾಗ ರಸ ಪುಡಿ ಮಾಡೋದನ್ನು ಹೇಳ್ಕೊಡ್ತೀನಿ. ಫಸ್ಟು ನೋಡಿ, ಈ ಥರ ಡ್ರೈ ರೋಸ್ಟ್ ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ಕೊಳ್ಳೋಣ. ಅದು ಘಮ ಬರುತ್ತಲ್ಲ, ಘಾಟೆಲ್ಲ ಹೋದರೆ ಕರೆಕ್ಟಾಗಿರುತ್ತೆ. ಸೊ ಘಾಟ್ ಹೋಗೋ ತನಕ ಮಾಡ್ಕೊಳ್ಳಿ. ಇವಾಗ ಹುರ್ಕೊಂಡಾಯಿತು ನೋಡಿ, ಎಲ್ಲ ಫುಲ್ಲು ಕಪ್ಪಗೆ ಆಗಿದೆ, ಅಂದರೆ ತುಂಬ ಕಪ್ಪಲ್ಲ, ಸುಟ್ಟಿದೆ ಅಲ್ಲ. ಸೊ ಇದಿಷ್ಟು ಈ ಥರ ಡ್ರೈ ರೋಸ್ಟ್ ಆಗಬೇಕು ನೋಡಿ ಎಲ್ಲ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನೀವು ಡ್ರೈ ಗ್ರೈಂಡ್ ಮಾಡ್ಕೋಬೇಕು, ನೀರು ಹಾಕಂಗಿಲ್ಲ, ಇದನ್ನು ಹಿಂಗೆ ನೀವು ರುಬ್ಕೋಬೇಕು. ಓಕೆ ನೋಡಿ, ಇವಾಗೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ನೀರು ಹಾಕ್ಕೊಂಡಿಲ್ಲ, ಹಂಗೇನೆ ನಾನು ಏನು ಅದು ಫ್ರೈ ಮಾಡ್ಕೊಂಡಲ್ವಾ, ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಇದನ್ನು ಫುಲ್ಲು ನುಣ್ಣಕ್ಕೆ ರುಬ್ಕೊಂಬಿಡಿ. ಏ ನೋಡಿ ಪುಡಿ ಹೆಂಗಾಯ್ತು, ಅವಲೇ ಅಷ್ಟು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ನಾ, ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡ, ಇವಾಗ ಅದನ್ನು ಡ್ರೈ ಆಗಿ ರುಬ್ಕೊಂಡೆ. ಈ ರೀತಿ ನೈಸ್ಗೆ ರುಬ್ಕೊಂಡ್ರೆ ಸೂಪರ್ ರಸಂ ಪುಡಿ ರೆಡಿ ಆಯಿತು. ಇವಾಗ ರಸಂ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಪುಡಿ ಆಯ್ತಲ್ವಾ, ನೆಕ್ಸ್ಟು ರಸಮ್ಮು, ಅದೂ ಡಿಫ್ರೆಂಟಾಗಿದೆ, ಅದಕ್ಕೇ ರೆಸಿಪಿ ಒಂದರಲ್ಲೇ ತೋರಿಸ್ತಾ ಇರೋದು. ನೀವು ನಾರ್ಮಲಾಗಿ ಮಾಡಿದ್ರೆ ನಮ್ಮ ಥರ ಟೇಸ್ಟ್ ಬರೋಲ್ಲ, ನಾನು ಹೇಳೋ ಥರ ಮಾಡಿದ್ರೇ ನಾನು ನಾನು ಸ್ಪೆಷಲ್ ಏನು ಮಾಡ್ತೀನಿ ಆ ಟೇಸ್ಟ್ ಬರೋದು. ಇದು ಕೇವಲ ನಾನು ಎರಡು ಚಮಚ ಮೂರು ಚಮಚ ಕ್ವಾಂಟಿಟಿಯಲ್ಲಿ ಮಾಡಿದ್ದು. ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀವು ಜಾಸ್ತಿ, ಅಂದರೆ ಇವಾಗ ಎರಡು ಹಾಕಿರೋದನ್ನ ನಾಲ್ಕು ಹಾಕೊಳ್ಳಿ, ಒಂದು ಹಾಕಿರೋದನ್ನ ಎರಡು ಹಾಕೊಳ್ಳಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಇದನ್ನು ಕ್ಲೋಸ್ ಕಂಟೈನರಲ್ಲಿ ಎತ್ತಿಟ್ಟರೆ ಆರಾಮಾಗಿ ಒಂದು ಮೂರು ತಿಂಗಳಿರುತ್ತೆ. ಫ್ರಿಜ್ಜಲ್ಲಿ ಏನು ಇಡಬೇಡಿ, ಆಚೆನೇ ನೀಟಾಗಿ ಲಾಕ್ ಮಾಡಿಡಿ, ಸಖತ್ತಾಗಿರುತ್ತೆ. ಅಮ್ಮ ಹೆಂಗಂತದೆ ವಾಸನೆ,
ಏ ಏನೇ ಇದ್ರೂ ಫ್ರೆಶ್ಶಾಗಿ ಮಾಡ್ಕೊಂಡು ತಿಂದ್ರೇ ಅದು ಮನೆಯೆಲ್ಲ ಗಮ್ಮಂತದೆ ಊಟ ಮಾಡೋಕ್ಕೆ ಹೊಟ್ಟೆ ಹಸಿತಾ ಇದೆ.
ಒಳ್ಳೆ ಘಮ್ ಅಂತೈತೆ ಮನೆಯೆಲ್ಲ.
ಹ್ಞೂ ಹ್ಞೂ.
ಸೊ ಇವಾಗ ಸಾಂಬಾರು ರಸ ರಸ ಮಾಡ್ಕೊಂಬಂದ್ಬಿಡ್ತೀನಿ. ಬ್ರಾಹ್ಮಣರ ರಸ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ಮೈಸೂರು ದಾಲ್ನ ಹಾಕ್ಕೊಂಡಿದ್ದೀನಿ. ನೀವು ಮೈಸೂರು ದಾಲ ಯೂಸ್ ಮಾಡಿ, ಯಾಕಂದರೆ ನಾರ್ಮಲ್ ಏನು ಶಿವಲಿಂಗ ಬೇಳೆ ಯೂಸ್ ಮಾಡಿದ್ರೆ ಟೇಸ್ಟ್ ಫುಲ್ಲು ಡಿಫ್ರೆನ್ಸ್ ಬರುತ್ತೆ. ಮೈಸೂರು ಬೇಳೆ ಮತ್ತು ಟೊಮೊಟೊ ಹುಳಿ ಎಷ್ಟು ಬೇಕೋ ಅಷ್ಟು. ಆಮೇಲೆ ನೀವು ಬಾಡಿಗೆ ಮೆಣಸಿನ್ಕಾಯಿ ಎರಡು ಹಾಕ್ಕೊಳ್ಳಿ, ಇದಕ್ಕೇನೆ ಹಾಕ್ಕೊಳ್ಳಿ ಕೂಗಿಸ್ಕೊಳ್ಳೋಕ್ಕೆ.
ಇದಕ್ಕೆ ಉಪ್ಪು, ಹಾಗೆ ಒಂದು ಚೂರು ಅರಿಶಿನ, ಆಮೇಲೆ ಮೆಂತ್ಯ ಹಾಕಬೇಕು. ಮೆಂತ್ಯ ಎಷ್ಟು ಹಾಕ್ತೀರಾ ಅಂದರೆ ಸುಮ್ಮನೆ ಒಂದು ನಾಲ್ಕು ಕಾಳಷ್ಟೇ, ಜಾಸ್ತಿ ಏನಿಲ್ಲ. ಇದನ್ನು ಹಾಕ್ಬಿಟ್ಟು ನೀವು ಇವಾಗ ಒಂದು ಕೂಗು ಕೂಗಿಸ್ಕೊಳ್ಳಿ. ಇದನ್ನು ನಿಮಗೆ ಮೈಸೂರು ದಾಲ್ ಅಂತಾರೆ, ಇಲ್ಲ ಅಂತ ಹೇಳಿದ್ರೆ ಮಸೂರ್ ದಾಲ್ ಅಂತಲೂ ಕರೀತಾರೆ. ಈ ದಾಲ್ ಯೂಸ್ ಮಾಡಿದ್ರೇ ನಿಮಗೆ ರುಚಿ ಬರೋದು. ನೀವು ನಾರ್ಮಲ್ ಮಾಡಿದ್ರೆ ರುಚಿ ಖಂಡಿತವಾಗ್ಲೂ ಬರಲ್ಲ. ಸೊ ಒಂದು ಅರ್ಧ ಕೆ ಜಿ ತೊಗೊಂಬಂದಿದ್ದೀನಿ, ಟ್ರೈ ಮಾಡಿ. ಇವಾಗ ಇದು ಕೂಗ್ಲಿ, ಮಿಕ್ಕಿದ ಕೆಲಸ ಮಾಡ್ತಾರೆ. ಸೊ ಅವಾಗಲೇ ನಾವು ಬೇಳೆ ಬೇಯಿಸ್ಕೊಂಡಿದ್ವಿ ಅಲ್ವಾ, ನೋಡಿ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಟೊಮೆಟೊದಲ್ಲಿ ಸಿಪ್ಪೆ ಇದೆಯಲ್ಲ, ಈ ಸಿಪ್ಪೆನ ಪೀಲ್ ಔಟ್ ಮಾಡ್ಕೋಬೇಕು. ಸಿಪ್ಪೆ ಎಲ್ಲ ಬೆಂದೋಗಿದೆಲ್ಲ ಬಂದು ಬಿಡುತ್ತೆ. ಅದನ್ನು ತೆಗೆದುಬಿಟ್ಟು ಈ ಬಾಡಿಗೆ ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ನುಣ್ಣಕ್ಕೆ ರುಬ್ಕೋಬೇಕು ಮತ್ತೆ. ಸೊ ಇವಾಗ ಈ ಟೊಮೆಟೊದು ಸಿಪ್ಪೆ ತೆಗೆದು ಬಿಡೋಣ. ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಇದಕ್ಕೆ ಹಾಕೊಂಡಿದ್ದೀನಿ ನಾನು. ಅವಲ್ಲೇ ಪುಡಿ ರುಬ್ಕೊಂಡ್ವಲ್ಲ, ಅದೇ ಮಿಕ್ಸಿಲೇ ಹಾಕೊಂಡು ರುಬ್ಕೊಳ್ಳಿ, ಯಾಕಂದರೆ ಪುಡಿ ಎಲ್ಲ ಅಂಟ್ಕೊಂಡಿರ್ತಾವಲ್ಲ. ಸೊ ಇದೊಂಚೂರು ತಣ್ಣಗಾಗಲಿ. ತಣ್ಣಗಾಗಿದ ತಕ್ಷಣ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಸಿಪ್ಪೆ ಏನಕ್ಕೆ ತೆಗೀರಿ ಅಂದರೆ ನಿಮಗೆ ರಸಮಲ್ಲಿ ಸಿಪ್ಪೆ ಸಿಪ್ಪೆ ಸಿಗ್ತಾ ಹೋಗುತ್ತೆ, ಅದಕ್ಕೋಸ್ಕರ ಸಿಪ್ಪೆ ತೆಗೆದ್ಬಿಟ್ಟು ರುಬ್ಬಿದ್ರೆ ನಿಮಗೆ ನೈಸಾಗಿ ಬರುತ್ತೆ ಅಂತ ಹೇಳಿ ಸ್ವಲ್ಪ ತಣ್ಣಗಾಗಲಿ ನುಣ್ಣಕ್ಕೆ ಇದನ್ನು ಸಹ ನಾವು ರುಬ್ಕೊಂಬಿಡೋಣ. ಪುಡಿ ಕೂಡ ರೆಡಿಯಾಗಿದೆ. ಅದೇ ಜಾರಲ್ಲೇ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ಈಗ. ಇದು ಕೂಡ ಇವಾಗ ಪೇಸ್ಟ್ ಆಯಿತು. ಅದು ನೀರು ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ ಪೇಸ್ಟ್ ಆಯ್ತಲ್ಲ, ಬಿಸಿ ಬಿಸಿ ಹೊಗೆ ಬರ್ತದೆ. <laughs> ಸೊ ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಯಲ್ಲೂ ಕೂಡ ಟ್ವಿಸ್ಟ್ ಇದೆ, ಅದನ್ನು ಸಹ ಹೇಳ್ತೀನಿ. ಸೊ ಇವಾಗ ಟೊಮೆಟೊ ಮತ್ತು ಏನದು ಬ್ಯಾಡಗಿ ಮೆಣಸಿನ್ಕಾಯಿ ಬೇಯಿಸ್ಕೊಂಡಿದ್ದೀನಿ, ರುಬ್ಬಾಯಿತು. ಈ ಕಡೆ ಬೇಳೆ ರೆಡಿ ಇದೆ, ಈ ಕಡೆ ರಸಂ ಪುಡಿ ರೆಡಿ ಇದೆ. ಸೊ ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಒಗ್ಗರಣೆಗೆ ಏನೇನು ಇಟ್ಕೊಂಡಿದ್ದೀನಿ ಅಂತಂದು, ಬೆಲ್ಲ ಕಂಪಲ್ಸರಿ. ನಂಗೆ ಗೊತ್ತು ಕೆಲವ್ರಿಗೆ ಬೆಲ್ಲ ಇಷ್ಟ ಆಗಲ್ಲ ಅಂತ, ಬಟ್ ನಾವು ಬೆಲ್ಲ ಹಾಕೇ ಮಾಡೋದು, ಯಾಕಂದರೆ ರುಚಿ ಬರೋದಿಲ್ಲ ಇಲ್ಲಾಂದರೆ. ಒಂದು ಸ್ವಲ್ಪ ಬೆಲ್ಲ, ಕೊತ್ತಂಬರಿ, ಕರಿಬೇವು, ಇಂಗು. ಇಂಗು ಸಹ ತುಂಬ ಜನ ತಿನ್ನಲ್ಲ, ಬಟ್ ನಮ್ಮ ಬ್ರಾಹ್ಮಣರ ಅಡುಗೆ ಅಂತ ಹೇಳಿದ್ರೆ ಇದು ಕಂಪಲ್ಸರಿ. ಹುಣ್ಸೆಹಣ್ಣು ನೀರು, ಸಾಸಿವೆ ಇಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆ, ತುಪ್ಪ ಲಾಸ್ಟಿಗೆ ಹಾಕೊಳ್ಳೋಣ ನಾವು. ಈ ಕಡೆ ಇದನ್ನು ಕುದಿಯೋಕೆ ಇಟ್ಟಿದ್ದೀನಿ ನಾನು. ಇವಾಗ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಈ ಟೊಮೆಟೊ ಪ್ಯೂರಿ ಏನು ಮಾಡ್ಕೊಂಡಿದ್ನಲ್ಲ ಇದನ್ನು ಇದಕ್ಕೆ ಹಾಕ್ಬಿಡ್ತೀನಿ. ಅದೇ ಕುಕ್ಕರಲ್ಲೇ ಮಾಡ್ಕೊಳ್ಳಿ, ಬೇಳೆ ಬೇಯಿಸಿದ ಕುಕ್ಕರಲ್ಲೇ ವೇಸ್ಟ್ ಆಗುತ್ತಿಲ್ಲ ಅಂದರೆ ನೀರು ಹೆಂಗೂ ಅಲ್ಲೇ ಇರುತ್ತಲ್ಲ. ಸೊ ಇವಾಗ ಇದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹುಣ್ಸೆಹಣ್ಣು ರಸನೂ ಹಾಕಿ ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಅದು ಹುಳಿ ಅಂಶ ಇರಲ್ಲ ಹೋಗ್ಬೇಕಲ್ಲ, ಸೊ ಹತ್ತು ನಿಮಿಷ ಕುದಿಯೋಕೆ ಬಿಡಿ. ಹುಣ್ಸೆಹಣ್ಣು ನೀರು ಹಾಕ್ಬಿಟ್ಟು ವೆಯ್ಟ್ ಮಾಡಿ. ಆಲ್ರೆಡಿ ಬೇಳೆ ಬೇಯಿಸಿರೋ ನೀರು ಮತ್ತು ಟೊಮೆಟೊ ರುಬ್ಬಿರೋ ನೀರು ಮತ್ತು ಹುಣ್ಸೆಹಣ್ಣು ನೀರು ಎಲ್ಲ ಇರುತ್ತೆ. ನಿಮಗೆ ನೀರು ನೋಡ್ಕೊಳ್ಳಿ, ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕಾಗುತ್ತೆ ಅಂತ ಹೇಳಿ ಅದ್ರ ಮೇಲೆ ಗಟ್ಟಿ ಬೇಕಾ ಅಥವಾ ಸ್ವಲ್ಪ ತೆಳ್ಳಗಿದ್ರೆ ಓಕೆನಾ ಅನ್ನೋದ್ರ ಮೇಲೆ ನೀವು ನೀರನ್ನ ಹಾಕೊಳ್ಳಿ. ಇವಾಗ ಇದು ಚೆನ್ನಾಗಿ ಕುದೀಲಿ. ಕುದಿಬೇಕಾದ್ರೆ ಒಂದು ಸ್ವಲ್ಪ ಹಂಗೇನೆ ಉಪ್ಪು ಮತ್ತು ಅರಿಶಿನ ಕೂಡ ಹಾಕ್ಬಿಡೋಣ. ಸೊ ಅದು ಅಷ್ಟೊತ್ತಿಗೆ ಒದ್ಕೊಳ್ಳುತ್ತೆ. ಅರಿಶಿನ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಯಾಕಂದರೆ ನಾವು ಆಲ್ರೆಡಿ ಬೇಳೆ ಬೇಯಿಸ್ಬೇಕಾದ್ರೆ ಹಾಕಿದ್ದೀವಿ, ನೆಸೆಸರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಬೇಡ. ಸೊ ಇವಾಗ ಉಪ್ಪು ಹಾಕಿದ್ದೀನಿ, ಅದು ಚೆನ್ನಾಗಿ ಒಂದೆರಡು ಕುದಿ ಬರಲಿ. ಆಮೇಲೆ ಮಿಕ್ಕಿರುವಂಥದ್ದು ಒಗ್ಗರಣೆನ ಹಾಕ್ಕೊಳ್ಳೋಣ, ಆಮೇಲೆ ಪುಡಿನ ಹಾಕ್ಕೊಳ್ಳೋಣ. ಪುಡಿ ಇವಾಗ ಮಿಕ್ಸಿ ಜಾರಲ್ಲಿ ಆಲ್ಮೋಸ್ಟ್ ಒಂದು ಚಮಚ ಪುಡಿ ಇರುತ್ತೆ, ಅಂಟ್ಕೊಂಡಿರುತ್ತಲ್ಲ. ಸೊ ಇವಾಗ ನಿಮಗೆ ಎಷ್ಟು ಬೇಕು ಅನಿಸುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ, ಯಾಕಂದರೆ ಇದು ಪುಡಿ ನಿಮ್ಮ ಒಂದು ಇಚ್ಛೆ. ನಾನು ಅದನ್ನೇನು ರೆಕಮೆಂಡ್ ಮಾಡಲ್ಲ. ನಾನು ಇವಾಗ ಎರಡು ಸ್ಪೂನ್ ಹಾಕ್ತೀನಿ, ಎರಡು ಸ್ಪೂನ್ ಬೇಕಾಗತ್ತೆ. ಸೊ ನಿಮಗೆ ಎಷ್ಟು ಬೇಕು ಅನ್ಸುತ್ತೆ ರಸ ಪುಡಿ ಅದನ್ನು ಹಾಕ್ಕೊಂಡು ಇವಾಗ ಅದನ್ನು ಫುಲ್ಲು ಕುದಿಯೋದಕ್ಕೆ ಬಿಟ್ಬಿಡಿ. ನೋಡಿ, ಈ ಥರ ನೊರೆ ಬರಬೇಕು, ಹುಳಿ ಅಂಶ ಎಲ್ಲ ಬಿಟ್ಕೊಂಡಾಗ ಈ ಥರ ನೊರೆ ಬರುತ್ತೆ. ಸೊ ಇದು ಕುದೀತಾ ಇರಬೇಕಾದ್ರೇ ನೀವೇನು ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ಬೆಲ್ಲ ಏನು ಹೇಳಿದೆ ನಾನು, ಬೆಲ್ಲನ ಒಂಚೂರು ಹಾಕ್ಕೊಂಬಿಡಿ. ಅದು ಎಲ್ಲ ಆವಾಗ ನೀಟಾಗಿ ಇದಾಗುತ್ತೆ. ಹಾಂ, ಕಲರ್ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ನಿಮಗೆ ಹೊಗೆಯಲ್ಲಿ ಕಾಣಿಸ್ತಿಲ್ಲ. ಉಪ್ಪು ಖಾರ ನಿಮಗೆ ರುಚಿ ನೋಡ್ಕೊಳ್ಳಿ. ಖಾರ ಬೇಕು ಅನ್ಸಿದ್ರೆ ಖಾರದ ಪುಡಿ, ನಾರ್ಮಲ್ ಖಾರದ ಪುಡಿ ಹಾಕೊಳ್ಳಿ, ಉಪ್ಪು ಹಾಕೊಳ್ಳಿ ಎಷ್ಟು ಬೇಕೋ ಅಷ್ಟು. ನಾನಿವಾಗ ತೋರಿಸಿದ ಕ್ವಾಂಟಿಟಿ ಮೂರು ಜನಕ್ಕೆ ನಾನು ಮಾಡ್ತಾ ಇರುವಂಥದ್ದು, ಅಂದರೆ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಸೇರಿನೇ ನಾನು ಈ ರಸ ಮಾಡ್ತಾ ಇರುವಂಥದ್ದು. ಸೊ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಕ್ವಾಂಟಿಟಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಗಮನಿಸಿದರೆ ನಾನು ಎಣ್ಣೆನೇ ಯೂಸ್ ಮಾಡಿಲ್ಲ, ಇವಾಗೂ ಎಣ್ಣೆ ಯೂಸ್ ಮಾಡ್ತಿಲ್ಲ, ತುಪ್ಪದಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನಾನು. ಸೊ ಎಣ್ಣೆ ಇಲ್ದಿರೆ ಮಾಡಿದ್ದಂಥ ರಸ ಇದು, ಉರಿಯೋಕ್ಕೂ ಇಲ್ಲ ಏನಕ್ಕೂ ಇಲ್ಲ. ಸೊ ಇವಾಗ ತುಪ್ಪದ ಒಗ್ಗರಣೆ ಹಾಕಿ ಸಖತ್ತಾಗಿ ಬರುತ್ತೆ ನೀವು ಮಾಮೂಲಿ ಎಣ್ಣೆಗಿಂತ. ಏನಿಲ್ಲ, ಸ್ವಲ್ಪ ಸಾಸಿವೆ ಹಾಕೊಳ್ಳಿ, ಹಿಂಗೆ ಹಾಕೊಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆನ ಇದಕ್ಕೆ ಹಾಕ್ಬಿಡಿ ಅಷ್ಟೇ. ಒಳ್ಳೆ ತುಪ್ಪದ ಒಗ್ಗರಣೆ ಬಿಟ್ಟರೆ ಇವಾಗ ಜಿಂಗಲಕ ಜಿಂಗಲಕ ಅಂತ ಆಗ್ಬಿಡುತ್ತೆ. ಸೊ ಒಗ್ಗರಣೆ ಬಿದ್ದಾಯಿತು.
ಏ ಕೆಲವರು ತುಪ್ಪ ತಿನ್ನಲ್ಲಮ್ಮ
ಅದೇ ತುಪ್ಪ ತಿಂದಿಲ್ದಿರೋರು ಎಣ್ಣೆ ಹಾಕ್ಕೊಳ್ಳಿ, ನಾವು ತುಪ್ಪ ತಿಂತೀವಿ, ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ದೀವಿ. ಆಯ್ತಲ್ಲ, ಇವಾಗ ಫುಲ್ ಕುದ್ಮೇಲೆ ರಸ ರೆಡಿ. ವಾಹ್, ನೋಡಿ ಕನ್ಸಿಸ್ಟೆನ್ಸಿ ಹೆಂಗೆ ಬಂತು ರಸದು, ಘಮ ಘಮ ಅಂತೈತೆ. ಇವಾಗ ತಟ್ಟೆಗೆ ಹಾಕೊಂಡು ಬಾರಿಸ್ತಾ ಇರೋದೇನೆ. ಎಸ್, ಇದಕ್ಕೆ ಹುಸ್ಲಿ ಇದ್ರೇ ಸೂಪರಾಗಿರುತ್ತೆ. ನೀವು ಕಡಲೆಕಾಳು ಹುಸ್ಲಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ನಾವು ಹೆಸರು ಕಾಳ್ದು ಮಾಡಿದ್ದೀವಿ, ನೀವು ಕಡಲೆಕಾಳು ಹುಸ್ಲಿ ಮಾಡ್ಕೊತೀನಿ. ಸೊ ಟಡಾನ್, ರಸ ರೆಡಿ, ಅನ್ನ ರೆಡಿ, ತಿನ್ನೋರು ರೆಡಿ.
ನಿಂಗೆ ಅವಾಗಿಂದ ರೆಡಿ. ಇಷ್ಟ ಘಮ ಘಮ ಅಂತ ಇದೆಯಾ? ಇನ್ನೂ ಜಾಸ್ತಿ ಅಷ್ಟೊತ್ತಿಗೆ ಕರೆಕ್ಟಾಗಿದೆ ಒಂದು ಗಂಟೆ.
ಕರೆಕ್ಟಾಗಿ ಒನ್ ಅವರು ಪುಡಿ ರುಬ್ಬಿ ರಸ ಮಾಡೋಷ್ಟೊತ್ತಿಗೆ ಒನ್ ಅವರ್ ಆಗುತ್ತೆ.
ಹ್ಞೂ ಬೇಕು.
ಅಪ್ಪ ಶೆಕೆ ಕಿತ್ಕೊಡುತ್ತೆ.
ತಿನ್ನಕ್ಕೆ ಎರಡೇ ನಿಮಿಷ ನೋಡು.
ಹ್ಞೂ
ಬಿಸಿ ಕಣಮ್ಮ, ಬಿಸಿ. ಚೆನ್ನಾಗಿದೆ ಅಮ್ಮ. ಬೇಕಾದ್ರೆ ಅನ್ನ ಇಲ್ಲ ಅಂದ್ರೆ ಹಂಗೆ ಒಂದು ಗ್ಲಾಸ್ ಕುಡ್ಕೋಬೋದು.
ಹ್ಞೂ
ಸಕ್ಕತ್ತಾಗಿದೆ. ಇಡ್ಲಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಹಂಗೆ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ಹುಷಾರಿಲ್ಲ ಅಂದ್ಬಿಟ್ರೆ ಈ ಥರ ಅಡುಗೆ ಮಾಡ್ಕೊಂಡು ತಿಂದ್ಬಿಟ್ರೆ ಬೇಗ ಎದ್ದು ಕೂತ್ಕೊಂಡ್ಬಿಡ್ತೀವಿ. ಸೂಪರ್ ಇದೆ. ಹ್ಮ್ ಆಹಾ ಹಾ, ಎಲ್ಲ ಹ್ಮ್ ಹುಳಿ ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆ.
ಪಾಸು, ಎಕ್ಸಾಮ್ ಪಾಸ್.
ಮಜಾ ಸೂಪರ್ ಆಗಿದೆ.
ಹಾಂ, ನಾನಂತೂ ಮಾಡಿ ಬಿಯೋತ್ ಹೋಗ್ಬಿಟ್ಟೆ. ಗೊತ್ತಾಯ್ತಲ್ಲ ರಸ ಮಾಡೋದು ಹೆಂಗೆ, ಪುಡಿ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು. ತುಂಬ ಈಸಿ, ಎಣ್ಣೆನೂ ಇಲ್ಲ, ಬರೀ ತುಪ್ಪ, ಒಂದು ಸ್ಪೂನ್ ತುಪ್ಪ, ಫಿನಿಶ್. ಎಲ್ಲ ಮನೇಲಿ ಎಲ್ಲ ಇರುತ್ತೆ ಐಟಮ್ಸ್ಗಳು ಯಾವಾಗ್ಲೂ. ಮಾಡ್ಕೊಳ್ಳಿ, ಬಾರಿಸಿ. ನಾನು ಹೇಳಿರೋ ಪ್ರೊಸೀಜರ್ನ ಮಾಡಿದ್ರೆ ಮಾತ್ರ ಈ ಫ್ಲೇವರ್ ಬರೋದು ನಿಮಗೆ. ಬೇಸಿಕಲಿ ಮದುವೆ ಮನೆಯಲ್ಲಿ ಬ್ರಾಹ್ಮಣರು ಮದುವೆಗೆ ಹೋದಾಗ ರಸ ತಿಂತೀರ ಗೊತ್ತಾ, ರಸ ಇರುತ್ತಲ್ಲ, ಆ ದೇವಸ್ಥಾನದ ಸ್ಟೈಲು ರಸ, ಆ ರಸದ ಟೇಸ್ಟ್ ನಿಮಗೆ ಬರುತ್ತೆ. ಇಮಿಡಿಯೇಟಾಗಿ ತಿನ್ನೋದಕ್ಕಿಂತ ಒಂದು ಎರಡು ಅವರ್ ಇಟ್ಟು ಆಮೇಲೆ ತಿನ್ನಿ, ಇಲ್ಲಾಂದ್ರೆ ನಾಳೆ ತಿನ್ನಿ, ಇನ್ನೂ ಸೂಪರಾಗಿರುತ್ತೆ ಟೇಸ್ಟು. ಈ ಒಂದು ಹಾಂ ಅಸಿಡಿಟಿ ಆದರೂ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ, ಒಂಥರ ಹಾಯಾಗಿರುತ್ತೆ.
ಅಸಿಡಿಟಿ ಆದರೆ ಇದನ್ನು ಕುಡಿದ್ರೆ ಸಕ್ಕರೆ
ಒಬ್ಬಟ್ಟು ಸಾರನ್ನ ಹೆಂಗೆ ನಾವು ನೆಕ್ಸ್ಟ್ ಡೇ ಕುಡಿತೀವಿ ತಿಂತೀವಿ, ಆ ಟೇಸ್ಟ್ ಇರುತ್ತಲ್ಲ ಅದೇ ಥರನೇ ಇದೂ ನೆಕ್ಸ್ಟ್ ಡೇ ಇಲ್ಲಾಂದರೆ ಟೂ ತ್ರೀ ಅವರ್ಸ್ ಬಿಟ್ಟು ತಿಂದರೆ ಇನ್ನೂ ರುಚಿ ಸೂಪರಾಗಿರುತ್ತೆ.
ಜೀರ್ಣ ಆಗುತ್ತೆ.
ಒತ್ತರಣೆ ಮಾಡಿ ಇಟ್ಬಿಟ್ಟು ಮಧ್ಯಾಹ್ನಕ್ಕೆ ಉಣ್ಕೊಳ್ಳಿ, ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ರೆಸಿಪಿನ, ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ಬಾಯ್.